ಮಾತಾಡದ ರಜತ್ ರಜತ್ ಜಾಗಕ್ಕೆ ವಿನಯ್ ಲಾಸ್ಟ್ ಟೈಮ್ ವಿನಯ್ ಇದ್ನಲ್ಲ, ಅವ್ನು ಇದ್ದಿದ್ರೆ ಇವನ್ಗೊಂದ್ ಬೇರೆ ಉಳ್ಸಿರೋನು, ಚಡ್ಡಿಲಿ ಹುಚ್ಚೆ ಉಳ್ಸಿರೋನು ಅವನು. ಕೈಯು ಚಪ್ಪಲಿ ಅಕ್ಕ ಅಕ್ಕ ಅಂತ ಹೇಳಿ ಕೋಚನ ಅದು. ಏನ್ ಹಿಂಗಂತ ಕೈ ಚಪ್ಪಲಿ ಬೇರೆ ಹೊಡ್ಕೊಂಡು ಏನ್ರಿ ಇದ್ರಿ? ಯಾರ್ರಿ ಅದು? ಅದ್ಯಾರೋ ತಗಡು ತಗಡು ಅಂತಾನೆ ಅಲ್ರಿ ರಜತ್ ಅನ್ನೋನು. ಏನ್ರಿ ಅದು? ಅವ್ನ್ ತಗಡ ಗೋಲ್ಡ್ ಎಲ್ಲ ಕೊಂಡ್ಕೊಂಡ್ಬಿಡ್ತಾನ ಅವನ್ನ. ಇವ್ರು ಯಾರೋ ಗುಬ್ಬಚ್ಚಿಗಳನ್ನೆಲ್ಲ ತಂದ್ಬಿಟ್ಟು ಬಿಗ್ ಬಾಸ್ ಕುಂಡಿಸ್ಬಿಟ್ಟು ನೀವು ಇವ್ರು ನೋಡಿದ್ರೆ ಇವಳು ಆಡಲ್ಲ, ಅವಳು ಆಡಲ್ಲ, ಅವಳು ಆಡಲ್ಲ, ಬಾಯಿ ಒಬ್ರು ಬಿಡಲ್ಲ. ಏನ್ರಿ ಇದು? ಪಾಪ ಅವ್ರು ಯಾರೋ ಬಂದವಳ ಯಮ್ಮ ಮಾತಾಡೋದ್ ನೋಡಿ ಹನುಮಂತ ಅಯ್ಯೋ ನನ್ಗೆ ಹುಚ್ಚ ಬಂದ್ಬಿಡ್ತೈತಿ ಅಂತಾನೆ. ಆ ಏನ್ರಿ ಇದು? ಪಾಪ ಅವ್ನು ಮಾತಾಡಲ್ಲ ಗೀಡಲ್ಲ, ಅವನೊಂಥರ ಸೊಳ್ಳೆ ಇದ್ದಂಗಲ್ಲಿ. ಈ ಕಡೆ ತಳ್ಳಿ ಆ ಕಡೆಗೆ ಹೋಗ್ತಾನೆ, ಆ ಕಡೆ ತಳ್ಳಿ ಈ ಕಡೆ ಹೋಗ್ತಾನೆ. ಯಾರು ರಜತ್ಗೆ ಇವತ್ತು ಹೇಳ್ತಾ ಇದ್ದೇವೆ, ರಜತ್ ನೀನ್ ಮಾತಾಡ್ತಾ ಇರೋದು ತಪ್ಪು. ಫೈಟಿಂಗ್ ಫೈಟಿಂಗ್ ಆಡೋರ್ನ ಬಿಡ್ತಾ ಇಲ್ಲ ನೀವು, ಸ್ಟ್ರೈಟ್ ಫೈಟ್ ಆಡೋರ್ನ ಬಿಡ್ತಾ ಇಲ್ಲ ನೀವು. ಬಿಡ್ತಾರೆ ಯಾರು ಗೊತ್ತಾ? ಯಾರೋ ಗುಬ್ಬಚ್ಚಿಗಳನ್ನ ಬಿಡ್ತಾವ್ರ ತಂದಿ. ಓ ಬಿಗ್ ಬಾಸ್ ನಮಸ್ತೆ, ತುಂಬಾ thanks, love you, ಅದು ಇದು ಅಂತ ಹೇಳ್ಬಿಟ್ರು ಅಲ್ವಾ? ಯಾರು ಈ ಭವ್ಯಗೌಡ, ಈ ಜಾಧವ್, ಈ ಪೈಯಿ ಇವರೆಲ್ಲ. ಆದ್ರೆ ಇವತ್ತು ಅವ್ನ್ ಇದ್ದಿದ್ರೆ ಇವ್ರಿಗೆಲ್ಲ ಅಲ್ಲಾಡ್ಸಿರೋನು.
ಹೇಳಿ ಬಿಗ್ ಬಾಸ್
ಏನ್ರಿದು ಬಿಗ್ ಬಾಸ್? ಥೋ, ಇದನ್ನ ನೋಡಕ್ಕಾಗಲ್ಲ ರೀ. ಹನ್ನೊಂದಂತೆ ಹನ್ನೊಂದ್ರಲ್ಲಿ ಇನ್ನೊಂದಿಲ್ಲ ಇದು. ಬಿಗ್ ಬಾಸ್ಗೆ ಏನ್ರಿ ಇದು? ಹೊಸಬ್ರು ಕಳ್ಸಿದ್ರ ವೈಟ್ ಎಂಟ್ರಿಯಿಂದ ಏನ್ರಿ ಅದು? ಜಗಳ ಮಾಡಕ್ಕೆ ಅಂತ ಕಳ್ಸಿದೀರಾ? ನಿಮ್ ಟಿ ಆರ್ ಪಿಗೋಸ್ಕರ ಯಾಕ್ರಿ ಜನಗಳನ್ನ ರಾಂಗ್ ರೂಟ್ ಕಳೀತಾ ಇದ್ದೀರಾ? ಯಾರ್ರಿ ಅದು? ಅದ್ಯಾರೋ ತಗಡು ತಗಡು ಅಂತಾನೆ ಅಲ್ರಿ ರಜತ್ ಅನ್ನೋನು. ಏನ್ರಿ ಅದು? ಅವ್ನ್ ತಗಡ ಗೋಲ್ಡ್ ಎಲ್ಲ ಕೊಂಡ್ಕೊಬಿಡ್ತಾನ ಅವನ್ನ. ಅವನು ಅದ್ ಎಷ್ಟ್ ಕೆಜಿ ಅವನು ಅಷ್ಟ್ ಕೆಜಿ ಗೋಲ್ಡ್ ಅಲ್ಲಿ ಕೊಂಡ್ಕೋತಾನೆ. ಏನ್ರಿ ಅದು ಮಾತ್ಕೊಳ್ಳೇನ್ರಿ? ಇವ್ರು ಯಾರೋ ಗುಬ್ಬಚ್ಚಿಗಳನ್ನೆಲ್ಲ ತಂದ್ಬಿಟ್ಟು ಬಿಗ್ ಬಾಸ್ ಕುಂಡಿಸ್ಬಿಟ್ಟು ನೀವು ಹನುಮಂತನಿಂದ ಹೋಯ್ತಾ ಇದ್ರೆ ಒಬ್ಬನಿಂದನೇ ಟಿ ಆರ್ ಪಿ ಇವತ್ತು ಜನ ನೋಡ್ತಾ ಇಲ್ಲ. ಓ ಯಾಕೆಂದ್ರೆ ಜಗದೀಶ್ ಹೋದ್ಮೇಲೆ ಬಿಗ್ ಬಾಸ್ ಸ್ವಲ್ಪ ಕೆಳಗ್ ಬಿದ್ದಾಯ್ತು. ಒಂದ್ ಶನಿವಾರ ಭಾನುವಾರ ಸುದೀಪ್ ನೋಡಕ್ಕೆ ಅಂತ ಬರ್ತಾರೆ ಜನ ಇವತ್ತು. ಅದ್ ಬಿಟ್ರೆ ಇನ್ನೇನ್ರಿ ಈ ಕತೆ ಬಿಗ್ ಬಾಸ್ ದಲ್ಲಿ? ಆ ಇವ್ರು ನೋಡಿದ್ರೆ ಇವಳು ಆಡಲ್ಲ, ಅವಳು ಆಡಲ್ಲ, ಅವಳು ಆಡಲ್ಲ, ಬಾಯಿ ಒಬ್ರು ಬಿಡಲ್ಲ. ಏನ್ರಿ ಇದು? ಬಿಗ್ ಬಾಸ್ ನೋಡಕ್ ನಾವು ಫಸ್ಟ್ ನೋಡಿ ಸುದೀಪ್ಗೋಸ್ಕರ ಫಸ್ಟ್ ನಾವು ನೋಡ್ತಾ ಇದ್ದು. ಸುದೀಪ್ ಅಂತ ಆದ್ರೆ ಬಿಗ್ ಬಾಸ್ ತರ್ಸಾರ ಸಖತ್ತಾಗಿ ಅಂತ. ಆದ್ರೆ ಇವತ್ತು ನೋಡಕ್ ಆಯ್ತಾ ಇಲ್ಲ. ಯಾಕೆಂದ್ರೆ ಯಾರು ಆಡ್ತಾ ಇಲ್ಲ ಇಲ್ಲಿ. ಇವನ್ ಕಂಡ್ರೆ ಅವನ್ಗಾಗಲ್ಲ, ಅವ್ನ್ ಕಂಡ್ರೆ ಇವನ್ಗಾಗಲ್ಲ. ಇವ್ನ್ ಇದ್ ಮಾಡ್ಬೇಕು, ಎನಿಮೇಟ್ ಮಾಡ್ಬೇಕು ಅಂದ್ರೆ ಇವನ್ಗೆ ಬಿಟ್ಟು ಕೊಡಲ್ಲ, ಇವನ್ ಬಿಟ್ಕೊಟ್ರೆ ಅವನಾಗಲ್ಲ. ಪಾಪ ಅವ್ರಿಬ್ರು ಆಡ್ತಾವ್ರೆ, ಅವ್ರಿಬ್ರಿಂದ ಓಡ್ತಾ ಇದೆ ಈಗ ಟಿ ಆರ್ ಪಿ. ಯಾರೋ ಯಾರೋ ಸಿಂಹ ಮತ್ತೆ ಹನುಮಂತು ಇಂದ. ಇವ್ರಿಬ್ರಿಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ, ಇದೆ ಲ್ಯಾಪ್ಸ್ ಆಗಿ ಹೋಗೋದೆ.
ಬಿಗ್ ಬಾಸ್ ಅಲ್ಲಿ ಟಿ ಆರ್ ಪಿ ಇಲ್ಲ ಅಂತ ಅಂದ್ಬಿಟ್ಟು ನೀವ್ ಹೇಳ್ತಾ ಇರೋದು, ಈಗ ರಜತ್ ನಾವು ಕರ್ಸ್ಬಿಟ್ಟು ಈಗ ಫೈಟ್ ಮಾಡ್ತಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಅವ್ರಿಬ್ರಿಂದ ಅವ್ರಿಬ್ರು ಬಿಟ್ಟಿರೋದೇ ಫೈಟ್ ಮಾಡಕ್ಕೆ. ಜನಗಳು ಇದ್ನಾರ ನೋಡ್ಲಿ ಕೂಗಾಡ್ತಾವ್ರಲ್ಲ ಅನ್ನೋ ನೋಡ್ಲಿ ಅಂತಾರ ಅಷ್ಟೇ. ಬಿಗ್ ಮಿಕ್ಕಿದ್ ಏನಿಲ್ಲ ಇಲ್ಲಿ. ಈ ಇವ್ರಿಬ್ರಿಂದಾನೇ ಇವಾಗ ಏನೋ ಜಗಳ ಜಗಳ ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತ ನೋಡಕ್ ಬರ್ತಾವ್ರೆ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ ಇಲ್ಲಿ.
ಬಂದಿದ್ದು ಎರಡೇ ದಿನದಲ್ಲಿ ಮಗ್ನೆ ಗಿಗ್ನೆ ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡ್ತಿದ್ದಾರೆ ರಜತ್ ಅವರು. ಏನ್ ಅನ್ಸುತ್ತೆ
ಸರ್? ಮಗ್ನೆ ಗಿಗ್ನೆ ಅನ್ನೋದು ಅದೆಲ್ಲ ತಪ್ಪು. ಯಾಕೆಂದ್ರೆ ಬಿಗ್ ಬಾಸ್ ಅಲ್ಲಿ ಮಗ್ನೆ ಅನ್ನಕ್ಕೆ ಅವಕಾಶ ಕೊಡಬಾರ್ದು ಇದನ್ನ ಸುದೀಪ್ ಅವರು. ಯಾಕೆಂದ್ರೆ ಈಗ ಶನಿವಾರ ಭಾನುವಾರ ಎಲ್ಲ ಕ್ವಶನ್ ಹಾಕಬೇಕು ಅದನ್ನ. ಯಾಕಂತಾನೆ ಬಿಗ್ ಬಾಸ್ ಎಲ್ಲ ಸುರೇಶ್ ಇವ್ರನ್ನೆಲ್ಲ ಕೊಂಡ್ಕೊಬಿಡ್ತಾನೆ ಗೋಲ್ಡ್ ಅಲ್ಲಿ ಅವನ್ನ. ಅಷ್ಟೊಂದು ಗೋಲ್ಡ್ ಬಡಿಕೊಂಡವನೇ, ಒಂದ್ ಎರಡ್ ಸಾವಿರ ಜನಕ್ಕೆ ಕೆಲಸ ಕೊಟ್ಟವನ ಅವನು. ಇನ್ನೂರ್ ಜನಕ್ಕೂ ಎರಡ್ ಸಾವಿರ ಜನಕ್ಕೆ ಕೆಲಸ ಕೊಟ್ಟವನೆ. ಏನ್ ಬೇಕ್ರಿ ಅವ್ನಿಗೆ? ಮಗನೇ ನಿಸ್ಕೋಬೇಕಾ? ಬಂದಿರೋದು ಅವ್ನ ಮಗನೇ ನಿಸ್ಕೊಳಕ? ಆ ಅದು ಹೌದು ರೇ, ಅವ್ನ್ ಏನ್ಕಂತಾನೆ ಸಡೆ ಪಡೆ ಏನೇನೋ ಹೇಳ್ತಾನೆ.
ಅಂತಾನೆ
ಏನ್ ಇರ್ಬೇಕು, ಆಟ ಆಟ ಆಗಿರ್ಬೇಕು ಹೊರತು ಸುಮ್ನೆ ತದ್ವಿರುದ್ಧವಾಗಿ ಮಾತಾಡ್ಬಾರ್ದು. ಯಾವುದೇ ಕಾರಣಕ್ಕೂ ನೇರವಾಗಿ ಮಾತಾಡ್ಬೇಕು. ಬಾಡಿ ಐತೆ ಅಂತ ಅನ್ಬಿಟ್ಟು ಪಾಪ ಅವನು ಹಿಂಗ ಅವನೇ ಅಂತ ಅಂದ್ಬಿಟ್ಟು ಅವ್ನ ಕೈಲಿ ಮಾತಾಡ್ಸ್ಬಿಟ್ರೆ ಆಯ್ತದಾ? ಪಾಪ ಅವ್ರು ಯಾರೋ ಬಂದವಳ ಯಮ್ಮ ಮಾತಾಡೋದ್ ನೋಡಿ ಹನುಮಂತ ಅಯ್ಯೋ ನನ್ ಹುಚ್ಚ ಬಂದ್ಬಿಡ್ತೈತೆ ಅಂತಾನೆ. ಆ ಏನ್ರಿ ಇದು? ಆ ಈ ಈ- ಇವೆಲ್ಲ ಬಿಗ್ ಬಾಸ್ ಅಲ್ಲಿ ಏನ್ರಿ? ಅವ್ಳು ನೋಡಿದ್ರೆ ಅಕ್ಕ ಅಂತಾನೆ, ಕೈಯು ಚಪ್ಪಲೆ ಅಕ್ಕ ಅಕ್ಕ ಅಂತಾನೆ ಕೋಚನ ಅದು. ಏನ್ ಹಿಂಗಂತ ಕೈ ಚಪ್ಪಲೆ ಬೇರೆ ಹೊಡ್ಕೊಂಡು ಏನ್ರಿ ಇದು ರೀ? ಸೊ ಇದು ಬಿಗ್ ಬಾಸ್ ನೋಡಕತ್ತಿದ್ದೇನ್ರಿ ಇನ್ನ ಜನಗಳು? ಆ
ಉಗ್ರ ಮಂಜು ಮೇಲೆ ಅವಳು ಹೊಸದಾಗಿ ಬಂದಿರೋಳು ತಾರೆ.
ಹೌದು ಹೌದು.